ವಾಲ್ಮೀಕಿ ಅವ್ಯವಹಾರ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್. ಖಾಸಗಿ ಹೋಟೆಲ್ನಲ್ಲಿ ಸೀಕ್ರೆಟ್ ಮೀಟಿಂಗ್ ವಿಡಿಯೋ ವೈರಲ್. ಅಧ್ಯಕ್ಷ ದದ್ದಲ್ಗೆ ಗೊತ್ತಿಲ್ಲದೆ ನಡೆದಿದ್ದ ಬೃಹತ್ ಹಗರಣ. ವಾಲ್ಮೀಕಿ ನಿಗಮದ ಅಕ್ರಮ ಹಣ ವರ್ಗಾವಣೆ ಪ್ರಕರಣ ಎಸ್ಐಟಿ ವಿಚಾರಣೆಗೆ ಹಾಜರಾದ ಮಾಜಿ ಸಚಿವ ನಾಗೇಂದ್ರ. ಮಧ್ಯಾಹ್ನ 3ಕ್ಕೆ ದದ್ದಲ್ ವಿಚಾರಣೆ ಸಾಧ್ಯತೆ. ವಾಲ್ಮೀಕಿ ಹಗರಣದಲ್ಲಿ ನಮ್ಮ ಸಚಿವರು ಶಾಸಕರ ಕೈವಾಡವಿಲ್ಲ, ಅಧಿಕಾರಿಗಳು ದುರುಪಯೋಗ ಮಾಡಿಕೊಂಡಿದ್ದು ನಿಜ. ಫ್ರೀ ಹ್ಯಾಂಡ್ ಫೇರ್ ತನಿಖೆ ಎಂದ ಡಿಸಿಎಂ. ದರ್ಶನ್ ಗ್ಯಾಂಗ್ನಿಂದ ರೇಣುಕಾ ಸ್ವಾಮಿ ಕೊಲೆ ಕೇಸ್. ಇದುವರೆಗೂ ಕೃತ್ಯಕ್ಕೆ ಬಳಸಿದ್ದ 9 ವೆಹಿಕಲ್ಗಳು ಸೀಸ್. ಮಾಲೀಕರ ಮಾಹಿತಿಗಾಗಿ ಆರ್ಟಿಒ ಅಧಿಕಾರಿಗಳಿಗೆ ಪತ್ರ. ಅವಧಿಗೂ ಮೀರಿ ರಾತ್ರಿ ವೇಳೆ ಪಬ್ ಓಪನ್. ಕೊಯ್ನಿ ಮಾಲೀಕತ್ವದ 18 ಕಮ್ಯೂನ್ ಪಬ್ ಮೇಲೆ ಎಫ್ಐಆರ್. ಕಬ್ಬನ್ ಪಾರ್ಕ್ ಠಾಣೆಯಲ್ಲಿ ಎಫ್ಐಆರ್.